ವಡ್ಡರವಾಡಿ ಗ್ರಾಮಕ್ಕೆ ಮೂಲ ಸೌಲಭ್ಯಕ್ಕೆ ಒತ್ತಾಯಿಸಿ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ M J. All India Democratic Youth Organisation A I D Y O Shahabad ಸ್ಥಳೀಯ ಸಮಿತಿಯಿಂದ ವಡ್ಡರವಾಡಿ ಗ್ರಾಮಕ್ಕೆ ಮೂಲ ಸೌಲಭ್ಯಕ್ಕೆ ಒತ್ತಾಯಿಸಿ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟಿಸಿ ಮನವಿ ಪತ್ರ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರಾದ ರಘು ಪವಾರ್ ಅವರು ಮಾತನಾಡುತ್ತಾ, ಗ್ರಾಮವು ಮೂಲ ಸೌಕರ್ಯಗಳಿಂದ ವಂಚಿತವಾಗಿದ್ದು, ಶುದ್ಧ ಕುಡಿಯುವ ನೀರು ಇನ್ನಿತರ ಮೂಲ ಸೌಲಭ್ಯವು ಸರ್ಕಾರ ಒದಗಿಸಬೇಕೆಂದು ಒತ್ತಾಯಿಸಿದರು. ಪ್ರಾಸ್ತಾವಿಕವಾಗಿ ಕಾರ್ಯದರ್ಶಿಗಳಾದ ರಮೇಶ್ ದೇವಕರ್ ಮಾತನಾಡಿ, ಮಾನ್ಯ ತಹಶೀಲ್ದಾರ್ಗಳಾದ ಮಲಶೆಟ್ಟಿ ಚಿದ್ರಿ ಹಾಗೂ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಲ್ಲಿನಾಥ್ ರಾವೂರ್ ಅವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಸಂಘಟನೆ ಸದಸ್ಯರಾದ ದೇವರಾಜ್ ಮಿರಲ್ಕರ್, ಆನಂದ್ ದಂಡಗುಲ್ಕರ್, ರಾಕೇಶ್ ಪೋತನ್ಕರ್, ಚಂದ್ರಕಾಂತ್ ಪವಾರ್, ತಿಪ್ಪಣ್ಣ ಮಿರ್ಲಕರ್, ವೆಂಕಟೇಶ್ ಪವಾರ್, ಸೀತಾರಾಮ್ ಪವಾರ್, ತಿರುಪತಿ ಪವಾರ್, ಮಾರುತಿ ವಡ್ಡರವಾಡಿ ಗ್ರಾಮಸ್ಥರು ಭಾಗವಹಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸ್ನೇಹಿತರೆ, ನಮ್ಮ ಎ I D ವತಿಯಿಂದ ಗ್ರ ಶಾ ವಡ್ರೋಡಿ ಗ್ರಾಮದ ಸಮಸ್ಯೆ ತಗೊಂಡು ಬಂದಿದ್ದೀವಿ. ವಡ್ರೋಡಿ ಸಮಸ್ಯೆ ಶೌಚಾಲಯ ಸಮಸ್ಯೆ ಇದೆ. ಭಾಳ ಅಂದರೆ ಭಾಳ ಕಷ್ಟ ಇದೆ ವಡ್ರೋಡಿಯಲ್ಲಿ ಹೆಣ್ಮಕ್ಳು ಶೌಚಾಲಯಕ್ಕೆ ಹೋಗ್ಬೇಕಂದ್ರೆ. ಮೇನ್ ರೂಮ್ ಮೇನ್ ರೋಡಿಗೆ ಶೌಚಾಲಯಕ್ಕೆ ಬರ್ತಾರೆ ಅವರು. ಆಗಲ್ಲ ಅಂದ್ರೆ ಭಾಳ ಕಷ್ಟ ಇದೆ ಅವ್ರಿಗೆ. ಅದಕ್ಕೆ ನಾವು ತಹಸೀಲ್ದಾರ್ ಬಳಿ ಬಂದು ಮನವಿ ಪತ್ರ ಕೊಡ್ಲತ್ತೀವಿ. ಅದು ಆದಷ್ಟು ಬೇಗ ಅವೆಲ್ಲ ಕೆಲಸಗಳು ಆಗಬೇಕಂತು. ಅದೊಂದಂದ್ರೆ ಕರೆಂಟಿಂದು ಒಂದು ಭಾಳ ಪ್ರಾಬ್ಲಮ್ ಇದೆ. ಒಂದು ದಿನ ಹೋದಂದ್ರೆ ಮೂರು ದಿನ ನಾಲ್ಕು ದಿನ ಕರೆಂಟ್ ಕೊಡಲ್ಲ ಅಲ್ಲಿ. ಅಲ್ಲಿ ರೋಗಿಗಳದಾರೆ, ಡೆಲಿವರಿ ಪೇಷಂಟ್ಗಳಿದ್ದಾರೆ, ಮಕ್ಕಳಿದ್ದಾರೆ. ಕರೆಂಟ್ ಇಲ್ಲ ಅಂದ್ರೆ ಭಾಳ ಕಷ್ಟ ಆಗ್ತಾಯಿದೆ. ಅದು ಕೂಡ ಒದಗಿಸ್ಬೇಕಂತ ಹೇಳ್ತಾ ನಮ್ಮ ಸಂಘಟನೆಯಿಂದ ಎ I D O ವತಿಯಿಂದ ಲೆಟ್ರ್ ಕೊಟ್ಟಿದ್ದೀವಿ ತಹಸೀಲ್ದಾರ್ಗೆ, ತಹಸೀಲ್ದಾರ್ ಆಫೀಸಿಗೆ.